pahalgamನಲ್ಲಿ ನಡೆದಂತಹ ದಾಳಿ ನಡೆದಾಗಲೆಲ್ಲ Pakistan ತನ್ನ ಹಳೆಯ ನಾಟಕವನ್ನ ಪುನರಾವರ್ತಿಸುತ್ತದೆ. ಅಂದ್ರೆ ದಾಳಿಯಲ್ಲಿ ತನ್ನ ಪಾತ್ರವನ್ನ ನಿರಾಕರಿಸುವುದು, ದಿಕ್ಕು ತಪ್ಪಿಸುವುದು, ಭಾರತವನ್ನ ದೂಷಿಸುವುದು ಮತ್ತು ಮಾತುಕತೆಗೆ ಕರೆ ನೀಡುವುದು. ಮತ್ತು ಒತ್ತಡ ಹೆಚ್ಚಾದಾಗ ಇಸ್ಲಾಮಾಬಾದ್ ತನ್ನ ಸಾಮಾನ್ಯ ಸ್ಕ್ರಿಪ್ಟ್ಗೆ ತಲುಪುತ್ತದೆ. ಅದೇನ್ ಗೊತ್ತಾ? ಲಷ್ಕರ್, ಅದರ ಬಗ್ಗೆ ನಾವು ಎಂದಿಗೂ ಕೇಳಿಯೇ ಇಲ್ಲ. ಜೈಷೆ ಮೊಹಮ್ಮದ್, ಛೇ ಇಲ್ಲಪ್ಪ, ಅದು ಅಸ್ತಿತ್ವದಲ್ಲೇ ಇಲ್ಲ ಅಂತ. ಆದ್ರೆ ಈ ಬಾರಿ ಮಾತ್ರ Pakistan ದ ಮುಖವಾಡ ಜಾರಿದೆ ಮತ್ತು ಅದು ಸ್ವಲ್ಪ ಹೆಚ್ಚೇ ಜಾರಿದೆ. Pakistan ದ ರಾಷ್ಟ್ರೀಯ ಭದ್ರತಾ ಮಂಡಳಿ ಗುರುವಾರ ಸಭೆ ಸೇರಿತ್ತು. ಅಲ್ಲಿ ಅವರ್ಯಾರೂ ಶಾಂತಿಗೆ ಕರೆ ನೀಡಿಲ್ಲ, ದಾಳಿಯನ್ನ ಖಂಡಿಸಲೂ ಇಲ್ಲ. ಬದಲಾಗಿ ಟಿಟ್ ಫಾರ್ ಟ್ಯಾಟ್ ಮಾಡಲು, ಅಂದ್ರೆ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ನೀಡೋಕೆ ನಿರ್ಧಾರ ಮಾಡಿದ್ರು. ಮತ್ತು ಅದರ ನಂತರ ಪತ್ರಿಕಾಗೋಷ್ಠಿ ನಡೆಯಿತು. ಅಲ್ಲಿ Pakistan ದ ನಿಜವಾದ ಬಣ್ಣ ಬಯಲಾಯಿತು. ಅವರ ವಿದೇಶಾಂಗ ಸಚಿವ IshaqDar ಎಂಬ ವ್ಯಕ್ತಿ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ರು. ಮತ್ತು ಅಲ್ಲಿ ಅವರು ಏನ್ ಹೇಳಿದ್ರು ಅಂದ್ರೆ, ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಜಿಲ್ಲೆಯಲ್ಲಿ ದಾಳಿ ನಡೆಸಿದವರು ಸ್ವಾತಂತ್ರ್ಯ ಹೋರಾಟಗಾರರಾಗಿರಬಹುದು ಅಂತ. ಹೇಗಿದೆ ನೋಡಿ, ಅವರು ಭಯೋತ್ಪಾದಕರನ್ನ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳ್ತಿದ್ದಾರೆ. ಉಗ್ರಗಾಮಿಗಳಲ್ಲ, ಸ್ವಾತಂತ್ರ್ಯ ಹೋರಾಟಗಾರರಂತೆ. ನಿರಾಯುಧ ನಾಗರಿಕರ ಹತ್ಯೆಯನ್ನ ಸ್ವಾತಂತ್ರ್ಯದ ಹೋರಾಟ ಅಂತ ಯಾರಾದ್ರೂ ಹೇಳ್ತಾರಾ? ಆದರೆ Pakistan ದಲ್ಲಿ ಇದು ಕೇವಲ ಮತ್ತೊಂದು ಗುರುವಾರವಾಗಿತ್ತು ಅಷ್ಟೇ. ಯಾಕೆಂದ್ರೆ ದಶಕಗಳಿಂದ ಅವರು ಅದೇ ಕೆಲಸವನ್ನ ಮಾಡಿದ್ದಾರೆ. ಮೊದಲು ಅವರು ಭಯೋತ್ಪಾದಕರಿಗೆ ಹಣಕಾಸು ಒದಗಿಸ್ತಾರೆ ಮತ್ತು ತರಬೇತಿ ನೀಡುತ್ತಾರೆ. ನಂತರ ಅವರು ಭಯೋತ್ಪಾದಕರನ್ನ ಭಾರತೀಯ ಪ್ರದೇಶಕ್ಕೆ ನುಸುಳಿಸುತ್ತಾರೆ ಮತ್ತು ಅಂತಿಮವಾಗಿ ಅವರು ಪಿತೂರಿ ಸಿದ್ಧಾಂತಗಳಿಂದ ತಮ್ಮ ಕೈಗಳನ್ನ ರಕ್ತದಿಂದ ತೊಳೆದುಕೊಳ್ತಾರೆ. ಅಂತಹ ಒಂದು ಹೇಳಿಕೆ ಸಾಕಾಗುವುದಿಲ್ಲ ಎಂಬಂತೆ Pakistan ವು ತನ್ನ ಬಣ್ಣ ಬಯಲಾಗುವಂತೆ ಇನ್ನೊಂದು ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಅವರ ರಕ್ಷಣಾ ಸಚಿವ Khawaja Asif ಸ್ಕೈ ನ್ಯೂಸ್ಗೆ ಸಂದರ್ಶನ ನೀಡಿದ್ರು. ಅದರಲ್ಲಿ ಎದ್ದು ಕಾಣುವ ಕೆಲವು ಅಂಶಗಳಿವೆ. ಮೊದಲನೆಯದಾಗಿ, ಭಾರತವೇ ಈ ಕೃತ್ಯವನ್ನ ಆಯೋಜಿಸಿದೆ ಅಂತ ಅವರು ಹೇಳ್ತಾರೆ. ಅವರು ಹೇಳಿದ್ದೇನೆಂದ್ರೆ, ದೆಹಲಿಯಿಂದ ಬಂದ ಪ್ರತಿಕ್ರಿಯೆ ನಮಗೆ ಅಚ್ಚರಿಯೇನಲ್ಲ, ಈ ಪ್ರದೇಶದಲ್ಲಿ ಬಿಕ್ಕಟ್ಟು ಸೃಷ್ಟಿಸಲು ಇದೆಲ್ಲವೂ ನಾಟಕೀಯವಾಗಿ ಮಾಡಲ್ಪಟ್ಟಿದೆ ಎಂದು ನಾವು ನೋಡಬಹುದು ಅಂತ. ಆದ್ದರಿಂದ Pakistan ದ ನಾಯಕತ್ವದ ಪ್ರಕಾರ ಭಾರತವೇ ಇದನ್ನು ಮಾಡಿದೆ. ಬಿಕ್ಕಟ್ಟನ್ನ ಸೃಷ್ಟಿಸಲು ಭಾರತ ತನ್ನದೇ ಜನರನ್ನ ಕೊಂದಿದೆ ಅಂತೆ. ಇಷ್ಟೇ ಅಲ್ಲ, Pakistan ವು ಭಯೋತ್ಪಾದನೆಗೆ ಹಣಕಾಸು ಒದಗಿಸುವ ದೀರ್ಘ ಇತಿಹಾಸವನ್ನ ಹೊಂದಿದೆಯೇ ಅಂತ ಆಂಕರ್ ಅವರನ್ನ ಕೇಳಿದ್ರು. ಆಗ ಅವರು ಹೇಳಿದ್ದನ್ನ ನೀವೇ ಕೇಳಿ.
You do admit, sir, that Pakistan has had a long history of backing and supporting and training and funding these terrorist organizations.
Well, we have been doing this dirty work for the United States for about 3 decades.
and West, including Britain.
ಇದು ಭಾರತ ದಶಕಗಳಿಂದ ಹೇಳುತ್ತಿರುವ ವಿಷಯ ಮತ್ತು ಅಂತಿಮವಾಗಿ ಪಾಕಿಸ್ಥಾನದ ಹಾಲಿ ಸಚಿವರೊಬ್ಬರು ದೂರದರ್ಶನದಲ್ಲಿ ಇದನ್ನ ಒಪ್ಪಿಕೊಂಡಿದ್ದಾರೆ. ಇಸ್ಲಾಮಾಬಾದ್ ದಶಕಗಳಿಂದ ಭಯೋತ್ಪಾದನೆಯನ್ನ ರಫ್ತು ಮಾಡುತ್ತಿದೆ. ಈಗ 3 ದಶಕಗಳು ಅಂತ ಸ್ವತಃ Khawaja Asif ಹೇಳಿದ್ದಾರೆ. ಹಾಗಾಗಿ ಪಾಕಿಸ್ಥಾನದ ಮುಖವಾಡ ನಿಜವಾಗಿಯೂ ಕಳಚಿದೆ. ಇಸ್ಲಾಮಾಬಾದ್ಗೆ ಕೆಲವು ಸಾಮಾನ್ಯ ಜ್ಞಾನದ ವಿಚಾರಗಳನ್ನ ಹೇಳ್ತೇವೆ ಕೇಳಿ. ಭಯೋತ್ಪಾದನೆ ಸ್ವಾತಂತ್ರ್ಯ ಹೋರಾಟವಲ್ಲ. ಕಸಾಯಿಗಳು ವೀರರೆನಿಸಲು ಸಾಧ್ಯವಿಲ್ಲ. Pakistan ನಕಲಿ ಪತ್ರಿಕಾಗೋಷ್ಠಿಗಳ ಹಿಂದೆ ಅಡಗಿಕೊಳ್ಳಬಹುದು. ಅವರು ತಮ್ಮ ಮಂತ್ರಿಗಳನ್ನ ವಿದೇಶಿ ಚಾನೆಲ್ಗಳಲ್ಲಿ ಸುಳ್ಳು ಹೇಳಲು ಕಳುಹಿಸಬಹುದು. ಅವರು ಬಯಸಿದ ಯಾವುದೇ ನರೇಟಿವ್ ಅನ್ನ ಹೆಣೆಯಬಹುದು. ಆದರೆ ಸತ್ಯ ಯಾವಾಗಲೂ ಹೊರಬಂದೇ ಬರುತ್ತದೆ ಮತ್ತು ಈ ಬಾರಿ ಅದು ಸ್ಪಷ್ಟವಾಗಿ ಹೊರಬಂದಿದೆ.